ಬಸವರಾಜ ರಾಯರೆಡ್ಡಿ ಅವರಿಂದ ಅಭಿವೃದ್ಧಿ ಕಾರ್ಯ ಆರಂಭ: ಸತ್ಯನಾರಾಯಣಪ್ಪ ಹರಪನಹಳ್ಳಿ. ಇನ್ನು ಮುಂದೆ ಅಭಿವೃದ್ಧಿ ಕಾರ್ಯಗಳು ಆರಂಭಗೊಳ್ಳಲಿವೆ, ರೈತರು ಮತ್ತು ಸಾರ್ವಜನಿಕರಿಗೆ ಉಪಯುಕ್ತವಾಗಲಿದೆ ಎಂದು ಸತ್ಯನಾರಾಯಣಪ್ಪನಹಳ್ಳಿ ಮಾತನಾಡಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಬಸವರಾಜ ರಾಯರೆಡ್ಡಿ, ಮಾನ್ಯ ಶಾಸಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು ಇವರಿಂದ ಯಲಬುರ್ಗಾ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಮಿತಿ ಕುಕನೂರು ಮುಖ್ಯ ಮಾರುಕಟ್ಟೆ ಪ್ರಾಂಗಣದಲ್ಲಿ ಕೋಲ್ಡ್ ಸ್ಟೋರೇಜ್ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ಮತ್ತು ಜೆಸ್ಕಾಂ ಉಪವಿಭಾಗ ಕಾರ್ಯಾಲಯ ಪ್ರಾರಂಭವನ್ನ ಆಗಸ್ಟ್ ಮೂರನೇ ತಾರೀಕು ನೆರವೇರಿಸಲಾಗುವುದು ಎಂದು ತಿಳಿಸಿದರು. ಕೋಲ್ಡ್ ಸ್ಟೋರೇಜ್ ಸ್ಥಾಪನೆಯಿಂದ ಕುಕನೂರು ಭಾಗದ ರೈತರಿಗೆ ಹಾಗೂ ವರ್ತಕರಿಗೆ ತುಂಬಾ ಪ್ರಯೋಜನಕಾರಿ ಇದೆ. ಸ್ಟೋರೇಜ್ ಕೊರತೆಯಿಂದ ಆಹಾರ ಧಾನ್ಯಗಳು ಹುಳು ಹೊಕ್ಕು ಸಾಕಷ್ಟು ನಷ್ಟ ಅನುಭವಿಸುವ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ಇನ್ನು ಮುಂದೆ ಚಿಂತೆ ದೂರಾಗುತ್ತಿದೆ. ಅಲ್ಲದೆ ಜೆಸ್ಕಾಂ ಉಪವಿಭಾಗ ಪ್ರಾರಂಭದಿಂದ ರೈತರ ಪಂಪ್ಸೆಟ್ಗಳಿಗೆ ನೀರು ಪೂರೈಕೆ ಹಾಗೂ ಈ ಭಾಗದಲ್ಲಿ ಗ್ರಾನೈಟ್ ರೈತರಿಗೆ ಮತ್ತು ಇತರೆ ಕೈಗಾರಿಕೆ ಸ್ಥಾಪನೆಯಿಂದ ವಿದ್ಯುತ್ ಸಂಪರ್ಕಕ್ಕೆ ಸಹಕಾರಿಯಾಗಿದೆ. ಕುಕನೂರು ಭಾಗಕ್ಕೆ ಅಭಿವೃದ್ಧಿ ಕೊಡುಗೆ ನೀಡಿದ ಶಾಸಕ ಬಸವರಾಜ ರಾಯರೆಡ್ಡಿ ಅವರ ನಂತರ ನಿರಂತರ ಅಭಿವೃದ್ಧಿ ಸಂತಸ ತಂದಿದೆ ಎಂದು ಸತ್ಯನಾರಾಯಣ ಹರಪನಹಳ್ಳಿ ಹೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಂಗಮೇಶ್ ಗುತ್ತಿ, ಸಿದ್ದಯ್ಯ ಕಳ್ಳಿಮಠ, ರೆಹಮಾನ್ ಸಾಬ್ ಮುಕಪ್ಪನವರ್, ಸಿರಾಜ್ ಕರುಮುಡಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four news, Kukanur.
Yelburga ತಾಲೂಕಿದ್ದಾಗ ಯಲಬುರ್ಗಾ ತಾಲೂಕಲ್ಲಿ ಎ ಡಬ್ಲ್ಯೂ ಆಫೀಸ್ ಇತ್ತು. ನಮ್ಮ ಜ ನಮ್ಮ ತಾಲೂಕು ಆದ್ಮೇಲೂ ನಾವು ಮತ್ತೆ ಯಲಬುರ್ಗೆ ಹೋಗಿ ನಾವು ನಮ್ಮ ರೈತರಾತು ಪಂಪ್ಸೆಟ್ ಏನು ಸುಡ್ತು ಗಿಡ್ತು ಅಂದರು ನಾವು ಅಲ್ಲೇ ಹೋಗಿ ಮತ್ತೆ ಅವ್ರ ಕಡೆಯಿಂದ ಎ ಡಬ್ಲ್ಯೂ ಆಫೀಸ್ ಕಡೆಯಿಂದ ಹೋಗಿ ನಾವು ಮುಂದೆ ಟಿ ಸಿ ರಿಪೇರಿ ಮಾಡ್ಸ್ಕೊಂಬರಕ್ಕೆ ಅವೆಲ್ಲ ತೊಂದರೆಗಳಿತ್ತು. ಜನ ಅಡ್ಡಾಡೋಕ್ಕೂ ಎಲ್ಲ ತೊಂದರೆ ಇತ್ತು. ನಮ್ಮ ತಾಲೂಕು ಆದ್ಮೇಲೆ ನಮ್ದು ಇಲ್ಲಿ ಬೇಡಿಕೆ ಭಾಳ ಅದರಿಂದ ಬೇಡಿಕೆ ಇತ್ತು. ನಮಗೆ ಆಫೀಸ್ ಆಗಿಲ್ಲ ಆಫೀಸ್ ಆಗಿಲ್ಲ ಅಂದ್ರೆ ನಾವು ಅವರು ಸಾಹೇಬ್ರ ಗಮನಕ್ಕೆ ತಂದಾಗ ಸಾಹೇಬ್ರು ಅವರು ಎಮ್ ಡಿ ಅವರಿಗೆ ಅವ್ರ ಮಿನಿಸ್ಟ್ರಿಗೆ ಮಾತಾಡಿ ಈ ನಮ್ಮ ಕುಕ್ನೂರಾಗ ಒಂದು ಎ ಡಬ್ಲ್ಯೂ ಆಫೀಸು ಓಪನ್ ಆಗ್ತದೆ. ಇದರಿಂದ ರೈತರಿಗೆ ನಮ್ಮ ಸುತ್ತಲತಕ್ಕಂಥ ರೈತಾಪಿ ಜನಗಳಿಗೆ ಭಾಳ ಅನುಕೂಲ ಆಗುತ್ತೆ. ಯಾಕಂದ್ರೆ ಏನೋ ಸಮಸ್ಯೆಗಳಿದ್ರು ಅವರು ಡೈರೆಕ್ಟ್ ಆಗಿ ಬಂದು ಇಲ್ಲೇ ಅವ್ರ ಭೇಟಿ ಆಗಕ್ಕೆ ಅನುಕೂಲ ಆಗೋದ್ರಿಂದ ಇದು ಸಾಹೇಬ್ರು ಮಾಡಿಸಿದ್ ನಾವೆಲ್ಲರೂ ಅವ್ರ ನಾವು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ದಿನಾಂಕ ಮೂರನೇ ತಾರೀಕು ಎರಡೂವರೆ ಗಂಟೆಗೆ ಇಂದಿರಾನಗರ, ಹೊಸ ಇಂದಿರಾನಗರ ಇರ್ತಕ್ಕಂಥ ಭಗೀರಥ ಭವನದಲ್ಲಿ ಎ ಡಬ್ಲ್ಯೂ ಆಫೀಸು ಓಪನ್ ಆಗ್ತಾ ಇದೆ. ದಯವಿಟ್ಟು ಅದಕ್ಕೆ ಎಲ್ಲರೂ ತಾವು ಮೂರು ಎರಡೂವರೆಗೆ ತಾವೆಲ್ಲರೂ ಅಲ್ಲಿ ಬರಬೇಕು.
Storage A P M C ಹೊರಗಡೆ.
ಮೂರು ಗಂಟೆಗೆ storage.
ನನಗೂ ಮೊದಲು ಅನಿಸಿತ್ತು, ಕೋಲ್ಡ್ ಸ್ಟೋರೇಜ್ ಬರೀ ಹಣ್ಣು ಹಂಪಲಕ್ಕೆ ಅಷ್ಟೇ ಸೀಮಿತ ಐತೆ ಅಂತ ನಾನು ತಿಳ್ಕೊಂಡಿದ್ದೆ. ಹೀಗಾಗಿ ಏನೋ ನಮ್ಗೆ ಹೆಂಗೆ ನಮ್ಗೆ ಉಪಯೋಗ ಆಗುತ್ತೆ ಅನ್ನೋ ಒಂದು ಡೌಟ್ ಇತ್ತು. ಆದ್ರೆ ಸುಮಾರು ಒಂದು ತಿಂಗಳಿಂದ ನಾನು ಈ ಕೋಲ್ಡ್ ಸ್ಟೋರೇಜ್ ಬಗ್ಗೆ ತಿಳುವಳಿಕೆ ಏನು ಬಂತಂದ್ರೆ, ಅಲ್ಲಿ ಹಣ್ಣು ಒಂದು ಕಾಲಕ್ಕೆ ದಾಳಿಂಬೆ ಬೆಳೀತಿದ್ರು, ಅದು ನಂಜು ರೋಗ ಬಂದು ದಾಳಿಂಬೆ ಹೋದ್ಮೇಲೆ ಅದು ಅಂಡರ್ ಲಾಸ್ ಇತ್ತು. ಅದು ಕೋಲ್ಡ್ ಸ್ಟೋರೇಜ್ ಮೇಂಟೆನೆನ್ಸ್ ಕೂಡ ಕಸ ಹೊಡೆಯಕ್ಕೆ ಕೂಡ ಆಗ್ತಿರ್ಲಿಲ್ಲಂತೆ. ನಾನು ಒಂದು ತಿಂಗಳಿಂದ ಪೇಪರ್ನಾಗ ನೋಡಿದೆ, ಅದ್ರಾಗ ಈ ಕಡ್ಲಿಕಾಳು ಅಂದರೆ ಈ ಉಳ್ಳಾಗಡ್ಡಿ ಕಾಳು, ಆಮೇಲೆ ಹೆಸರು, ಇಂಥವೆಲ್ಲ ಕೂಡ ಇಟ್ಟ ಮೇಲೆ ಅದು ಪ್ರತಿ ವರ್ಷ ನಮಗೆ ಲಾಭ ಬರಕತ್ತೆ. ನಮ್ಮ ತಲೆ ಕೋಲ್ಡ್ ಸ್ಟೋರೇಜ್ ಇಷ್ಟು ಏನಿತ್ತು, ಬರೀ ಹುಣಸೆಹಣ್ಣು, ಮಾವಿನಹಣ್ಣು, ದಾಳಿಂಬೆ, ದ್ರಾಕ್ಷಿ ಇಂಥವು ಇಡ್ತಾರಲ್ಲ ಒಂದು ತಲೆಗಿತ್ತು. ಬಟ್ ಈ ಕಾಳು ಕಡಿಗಳು ಹುಳ ಹತ್ತಬಾರ್ದು ಅನ್ನೋ ಕಾರಣಕ್ಕೆ ಒಂದು ರೀಸನಬಲ್ ರೇಟ್ನಾಗ ಕೊಟ್ಟರೆ ಇದೊಂದು ದೊಡ್ಡ ದೊಡ್ಡ ರೈತರು ಕೂಡ ಏನಾಗುತ್ತೆ ರೀ, ಮಾಲ್ ಬಂದ ತಕ್ಷಣ ದಬಾಸಿ ರೇಟ್ ಕಡಿಮೆ ಮಾಡಿಬಿಡ್ತಾರೆ, ಆ ರೈತರಿಗೆ ಹೊಡೆದು ಬಿಡ್ತಾರೆ. ಒಂದು ತಿಂಗಳು ಎರಡು ತಿಂಗಳು ಹೋದ ಅವ್ರು ಒಣಗಿಸ್ಕೊಡ್ಬೇಕಂತ ಕೂಡಲೇ ಅಲ್ಲೇ ರೇಟ್ ಇರಂಗಿಲ್ಲ. ಅಂಥ ಟೈಮ್ನಾಗ ರೈತರಿಗೆ ಇದು ನಮ್ಮ ಕಡೆ ಹೆಚ್ಚಿನ ಪ್ರಮಾಣದಾಗ ನಿಮ್ಗೆ ಗೊತ್ತೈತೆ, ಹೆಸರು ಸುಮಾರು ಒಂದು ಅರವತ್ತು ಕಿಲೋಮೀಟರ್ ರೇಡಿಯಸ್ನಾಗ ಹೆಸರು ಸಿಕ್ಕಾಪಟ್ಟೆ ಬೆಳಿತೀವಿ ನಾವು ಒಟ್ಟು ಗದಗ. ಅದಕ್ಕೆ ಇದು ಮುಂದೆ ಒಂದು ದಿವಸ ವರದಾನ ಆಗ್ಬೋದು ರೈತರಿಗೆ ಅಷ್ಟೆಲ್ಲ, ನಮ್ಗೆ ವ್ಯಾಪಾರಸ್ಥರಿಗೆ ಕೂಡ. ಈಗ ನಮ್ಮಲ್ಲಿ ಕೂಡ ದಾವಲ್ ಸಾಬರು ಈ ವ್ಯಾಪಾರ ಮಾಡ್ತಾರೆ, ನಾವು ಮಾಡಂಗಿಲ್ಲ ಅಂದ್ರೆ ಕೂಡ ದಾವಲ್ ಸಾಬರು ಮಾಡ್ತಾರೆ. ಆಮೇಲೆ ನಿಮ್ಮ ಭಾಳ ಮಂದಿ ಈ ಮಾರ್ವಾಡಿಯವರು ಮಾಡ್ತಾರೆ. ಇಷ್ಟೆಲ್ಲ ಅವರು ಸ್ಟಾಕ್ ಮಾಡ್ತಾರಲ್ಲ, ಯೂಸ್ವಲಿ ಅವ್ರದ್ದು ವಾಟರ್ ಪ್ರೂಫ್ ಇರಂಗಿಲ್ಲ, ಹುಳ ಹತ್ತಕ್ಕೂ ಚಾನ್ಸಸ್ ಭಾಳ ಇರ್ತವೆ. ಈ ಕಾರಣಕ್ಕೆ ಇದು ನಮ್ಮೂರಿಗೆ ಒಂದು ಗರಿ ಅಂತ ನನಗೆ ವ್ಯಾಪಾರಕ್ಕೆ ಒಂದು ಕಡೆ, ಒಂದು ಕಡೆ ರೈತರಿಗೆ ಎರಡೂ ಕೂಡ ಇದು ಒಂದು ಗರಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಖುಷಿ ಆಗ್ತದೆ.